ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಕೊಡಗು ಜಿಲ್ಲಾ ಸಮಿತಿ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಜಮಾಯಿಸಿದ ಆಶಾ ಕಾರ್ಯಕರ್ತೆಯರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿದರು. ರಾಜ್ಯ ಉಪಾಧ್ಯಕ್ಷ ಉಮಾದೇವಿ ಮಾತನಾಡಿ, ಹದಿನೈದು ಸಾವಿರ ನಿಶ್ಚಿತ ಗೌರವಧನಕ್ಕಾಗಿ ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಿದ ಹೋರಾಟದಲ್ಲಿ ರಾಜ್ಯದ ನಲವತ್ತು ಸಾವಿರಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರು ಪಾಲ್ಗೊಂಡಿದ್ದರು. ಜನವರಿ ಹತ್ತರಂದು ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇಲಾಖೆಯ ಉನ್ನತ ಅಧಿಕಾರಿಗಳು, ಸಂಘದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರು. ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆರೋಪಿಸಿದರು. ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಶಾಂತಿ, ಕಾರ್ಯದರ್ಶಿ ನಾಗಮಣಿ, ಜಿಲ್ಲೆಯ ವಿವಿಧ ತಾಲೂಕು ಆಶಾ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಹತ್ತು ಸಾವಿರದ ವೇತನದ ಆದೇಶ ಪತ್ರವನ್ನು ಕೂಡಲೇ ನೀಡಲೇಬೇಕು, ನೀಡಲೇಬೇಕು. ಮುಖ್ಯಮಂತ್ರಿಗಳೇ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮುಖ್ಯಮಂತ್ರಿಗಳೇ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಹತ್ತು ಸಾವಿರದ ವೇತನದ ಆದೇಶ ಪತ್ರವನ್ನು ಕೂಡಲೇ ನೀಡಬೇಕು, ನೀಡಬೇಕು. ನಾನು ಎಂ ಉಮಾದೇವಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷೆ. ಹಾಗೆಯೇ ಇವತ್ತು ಮಡಿಕೇರಿ ಜಿಲ್ಲೆಯ ಎಲ್ಲ ಆಶಾ ಕಾರ್ಯಕರ್ತೆಯರು ಇಲ್ಲಿ ಆಗಮಿಸಿದ್ದಾರೆ. ಶಾಂತಿ ಅಂತ ಹೇಳಿ ಇವರು ಜಿಲ್ಲಾ ಉಪಾಧ್ಯಕ್ಷರು, ಹಾಗೆ ಜಿಲ್ಲಾ ಕಾರ್ಯದರ್ಶಿಗಳಾದ ನಾಗಮಣಿಯವರು, ಹಾಗೆ ನಮ್ಮ ಎಲ್ಲ ತಾಲೂಕಿನ ಆಶಾ ಕಾರ್ಯಕರ್ತೆಯರು ಇವತ್ತು ಡಿ ಸಿ ಆಫೀಸ್ ಬಳಿ ಸೇರಿದ್ದೀವಿ. ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಜನವರಿ ತಿಂಗಳಲ್ಲಿ ಏನು ನಮ್ಮದೊಂದು ಬೃಹತ್ತಾದ ಹೋರಾಟ ನಡೀತು, ಆ ಹೋರಾಟದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಇಲಾಖಾ ಅಧಿಕಾರಿಗಳು ಹಾಗೆ ನಮ್ಮ ಇಲಾಖೆಯ ಮಂತ್ರಿಗಳು ಎಲ್ಲರೂ ಕೂಡ ನಾವು ಇಟ್ಟಂಥ ಬೇಡಿಕೆಗೆ ಅವರು ಸಮ್ಮತಿ ಸೂಚಿಸಿ ಇನ್ನು ಕೆಲವೇ ದಿನಗಳಲ್ಲಿ ನಾವು ಆದೇಶ ಪತ್ರನ ಹೊರಡಿಸ್ತೀವಿ ಅಂತ ಹೇಳಿದ್ರು. ನಾವಿಟ್ಟಂಥ ಬೇಡಿಕೆ ಇಷ್ಟೇ, ನಮಗ್ ಬರೋವಂಥ ಗೌರವಧನ ಏನಿದೆ ಅದನ್ನ ಒಟ್ಟುಗೂಡಿಸಿ ಹತ್ತು ಸಾವಿರ ಅಂತ ಹೇಳಿ ನಾವು ದುಡ್ದಿರೋ ದುಡ್ಡಿದು, ಏನೋ ಹೆಚ್ಚಿಗೆ ಮಾಡಿರೋದಲ್ಲ ಅವರು, ನಾವು ದುಡ್ದಿರೋ ದುಡ್ಡನ್ನ ಈ ಆಶಾ ಸಾಫ್ಟ್ ಮೂಲಕ ಏನು ದುಡ್ಡು ಸರಿಯಾಗಿ ಬರ್ತಾ ಇಲ್ಲ ನಮಗೆ, ಅದನ್ನ ಒಟ್ಟುಗೂಡಿಸಿ ಐದು ಐದು ಸಾವಿರ ಏನು ಫಿಕ್ಸ್ಡ್ ಅಮೌಂಟ್ ಕರ್ನಾಟಕ ರಾಜ್ಯ ಸರ್ಕಾರದ್ದಿದೆ, ಹಾಗೇನೆ ಇನ್ನು ಉಳಿದ ಹತ್ತು ಸಾವಿರನ ಒಟ್ಟುಗೂಡಿಸಿ ನೀವು ಕೊಟ್ಬಿಟ್ರೆ ತಿಂಗಳಿಗೆ ಹತ್ತು ಸಾವಿರ ನಮ್ಮ ಅಕೌಂಟ್ಗೆ ಬರುತ್ತೆ, ಅದರಿಂದ ನಮಗೆ ಸಹಾಯ ಆಗುತ್ತೆ ಅಂತ ನಾವು ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ವಿ. ಆ ಬೇಡಿಕೆಯನ್ನ ಒಪ್ಕೊಂಡು ಕೆಲವೇ ದಿನಗಳಲ್ಲಿ ನಾವು ಆದೇಶ ನೀಡ್ತೀವಿ ಅಂತ ಹೇಳಿ ಅವರು ಎಲ್ಲರ ಮುಂದೆ ಒಪ್ಕೊಂಡಿದ್ರು. ಅಷ್ಟೇ ಅಲ್ಲ, ಎಲ್ಲ ಎಮ್ ಎಲ್ ಎಗಳು, ಮುಖ್ಯಮಂತ್ರಿಗಳು ಕೂಡ ಪ್ರೆಸ್ ಕಾನ್ಫರೆನ್ಸಲ್ಲಿ ಅವರು ಹೇಳಿಕೆಗಳನ್ನ ಕೊಟ್ಟಿರೋದು ಗೊತ್ತೇ ಇದೆ. ಆದರೆ ಎರಡು ತಿಂಗಳು ಕಳೀತಾ ಬಂತು, ಇವತ್ತಿನ ತನಕ ನಮಗೆ ಒಂದು ಅಧಿಕೃತವಾದ ಆದೇಶ ಪತ್ರ ನಮ್ಮ ಕೈ ತಲುಪಿಲ್ಲ. ಇವಾಗ ನಾವು ಹೇಗೆ ಇದನ್ನೆಲ್ಲ ಕೂಡ ಅರ್ಥ ಮಾಡ್ಕೊಳ್ಳೋದು?